ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಯಾರಾಗಿರ್ತಕ್ಕಂಥ ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ನವೀಕರಣಕ್ಕೆ ರೂವಾರಿಗಳು ಶ್ರೀಮಾನ್ ಶ್ರೀ krishnappaನವರು ಮತ್ತು ಶ್ರೀ ಪ್ರಿಯಾಕೃಷ್ಣರವರು.
ಮಕ್ಕಳ ಆಟಕ್ಕೆ ಆರೋಗ್ಯಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಇವೆಲ್ಲ ಮಾಡ್ತಾಯಿದ್ವಿ. ಇನ್ನು 50-61 ಕೋಟಿ ರೂಪಾಯಿನಲ್ಲಿ ಹೆರಿಗೆ ಹಾಸ್ಪಿಟ್ಲ್ ಮಾಡ್ತಾಯಿದ್ವಿ. ಅಲ್ಟ್ರಾ ಮಾಡರ್ನ್ ಹೆರಿಗೆ ಹಾಸ್ಪಿಟ್ಲ್ ಇಲ್ಲಿ ಆಜಾದ್ ನಗರ ಎಂಟ್ರೆನ್ಸಲ್ಲೇ ಮಾಡ್ತಾಯಿದ್ವಿ. ಮೈಸೂರು ರೋಡ್ ಮೇನ್ ರೋಡಲ್ಲೇ ಅಲ್ಲೊಂದು ಮಾಡ್ತಾಯಿದ್ವಿ. ಮತ್ತು ನಮ್ಮ ಈ RPC ಲೇಔಟಲ್ಲಿ ಕೆಂಪೇಗೌಡ ಭವನ ಒಂದು ಮಾಡ್ತಾಯಿದ್ವಿ. ಅಲ್ಲೂ ಆಟಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ. ಅಂಬೇಡ್ಕರ್ ಭವನನೂ ಮಾಡ್ತಾಯಿದ್ದೀವಿ, ಎಲ್ಲಿ ನಮ್ಮ ಹೊಸಕೆರೆಹಳ್ಳಿ ಗಿರಿನಗರ ಪಕ್ಕದಲ್ಲಿ ನಮ್ಮ ಏರಿಯಾದಲ್ಲಿ. ಆಮೇಲೆ ವಾಲ್ಮೀಕಿ ಭವನ ಮಾಡ್ತಾಯಿದ್ದೀವಿ ಅದೇ ರೋಡಲ್ಲಿ. ಗೊತ್ತಾಯ್ತು. ಕನಕ ಭವನ ಅಂತೂ ಇನ್ನೇನು ಫಿನಿಶಿಂಗ್ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ನಿನ್ನೆ ತಾನೇ ಪೂಜೆ ಮಾಡಿದ್ದೀವಿ. ಈ 19 ಜಂಕ್ಷನ್ ಇಂಪ್ರೂವ್ಮೆಂಟು ಪ್ಲಸ್ 19 ಪಾರ್ಕ್ಗಳಿದೆಯಲ್ಲ, 19 ಬುಲೆವಾರ್ಡ್ಸ್ ಇದೆ. ಆ 19 ಬುಲೆವಾರ್ಡ್ಸಲ್ಲೂ ಡಿಫ್ರೆಂಟಾಗಿ ಒಂದೊಂದು ಕಾನ್ಸೆಪ್ಟು ಒಂದೊಂದು ಥೀಮ್ ಇಟ್ಬಿಟ್ಟು ಒಂದು ವಿಜಯನಗರ ವೈಭವ ಅಂತ ಒಂದು ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ? ಅದು 20 ಕೋಟಿ ರೂಪಾಯಿನಲ್ಲಿ ಮಾಡ್ತಾ ಇದ್ದೀವಿ. ಕೆಂಪೇಗೌಡ ಭವನ 25 ಕೋಟಿನಲ್ಲಿ ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ? ಆಮೇಲೆ ಡಯಾಲಿಸಿಸ್ ಸೆಂಟ್ರು ಬಾಪೂಜಿ ನಗರದಲ್ಲಿ ನಡೀತಾ ಇದೆ, ಕೆಲಸ ಶುರುವಾಗಿದೆ, ನಡೀತಾ ಇದೆ. ಏಕೆಂದರೆ ಎಲ್ಲೆಲ್ಲೋ ಹೋಗ್ಬೇಕಲ್ಲ ಡಯಾಲಿಸಿಸ್ಗೆ, ಇಲ್ಲ ಇಲ್ಲಿ ಈ ಕಡೆ ಹೋಗ್ಬೇಕು, ಇಲ್ಲ ಅಂದರೆ ವಿಕ್ಟೋರಿಯಾಗೆ ಹೋಗ್ಬೇಕು.
ನೀನು 12 ಗಂಟೆಗಲ್ಲ ಬರ್ತೀನಿ ಬರ್ತೀನಿ.
ಫ್ರೀಯಾಗಿ ಎಲ್ಲೂ ಮಾಡೋದಿಲ್ಲ.
Okay okay.
ಆನಂತರ ಆಮೇಲೆ ನಮ್ಮ ಕೈಲಾಸೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಆ ಕಾರ್ನರ್ ಒಂದು ಜಾಗ ಇದೆ. ಅಲ್ಲಿ ಸರ್ವರನ್ನು ಸಮಾನವಾಗಿ ನೋಡಿದಂಥ ಆ ಕಾಲದಲ್ಲೇ ಹೆಣ್ಮಕ್ಳಿಗೂ ಎಲ್ಲದರಲ್ಲೂ ಭಾಗವಹಿಸೋದಕ್ಕೆ, ಅಂದರೆ ಅದು ಒಂದು ಪಾರ್ಲಿಮೆಂಟ್ ಥರ ಅನುಭವ ಮಂಟಪ ಮಾಡಿದರು ಯಾರೋ ಬಸವಣ್ಣವರು. ಅದರಲ್ಲಿ ಅಕ್ಕಮಹಾದೇವಿಯಿಂದ ಹಿಡಿದು ಎಲ್ಲ ಜಾತಿ ಜನಾಂಗ ಕುಲಕಸಬು ಇರ್ತಕ್ಕಂಥ ಎಲ್ಲ ಜಾತಿಯವ್ರಿಗೂ ಕೂರಿಸ್ಕೊಂಡು ಪಾರ್ಲಿಮೆಂಟ್ ಮಾಡಿದಂಥ ಅನುಭವ ಮಂಟಪನ ಅಲ್ಲಿ ಕಟ್ತಾ ಇದ್ದೀವಿ. ಗೊತ್ತಾಯ್ತಾ? ಈ ಫ್ಲ್ಯಾಗ್ ಪೋಲ್ ಎದುರುಗಡೆ ಒಂದು ಇದು ಮಾಡ್ತಾ ಇದ್ವಿ, ಏನೋ ಒಂದು ಗ್ಯಾಲರಿ ಪ್ಲಸ್ ಲೈಬ್ರರಿ. ಗೊತ್ತಾಯ್ತಾ? ಅಲ್ಲಿ ಕೆಳಗಡೆ ಒಂದು ಚಿಕ್ಕ ಲೈಬ್ರರಿ ಇದೆ, ಅದನ್ನ ಹೊಡೆದಾಕ್ಬಿಟ್ಟು ಈಗ 3 ಅಂತಸ್ತುದು ಲೈಬ್ರರಿ ಮಾಡಿ ಮಕ್ಕಳೆಲ್ಲ ನೀವು ನೋಡಿದಿರಲ್ಲ, ವಿಜಯನಗರ ಅಂದ್ರೇನೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಹಬ್.
ಗೊತ್ತಾಯ್ತಾ? ಎಲ್ಲಿ ಅದಕ್ಕೋಸ್ಕರ ಅಲ್ಲಿ 300 ಜನ ಮೇಲೆ ಕೂತ್ಕೊಂಡು ಓದ್ಕೊಳ್ಳೋದಕ್ಕೆ RPC ಲೇಔಟಲ್ಲಿ ಗ್ರೌಂಡಲ್ಲಿ ಮಾಡ್ಕೊಂಡಿದ್ದೀವಿ. 300 ಜನ ಅಟ್ ಎ ಟೈಮ್ ಕೂತ್ಕೊಂಡು ಓದ್ಬೋದು RPC ಲೇಔಟಲ್ಲಿ ಮೇಲ್ಗಡೆ, ಗೊತ್ತಾಯ್ತಾ? ಅಂದರೆ ಲೈಬ್ರರಿ ಇದೆಯಲ್ಲ ಅಲ್ಲಿ. ಅದೇ ರೀತಿ ಇಲ್ಲೂ ಒಂದಷ್ಟು ಮಕ್ಕಳಿಗೆ ಅವಕಾಶ ಮಾಡಿಕೊಡೋಣ. ಯಾಕಂದರೆ ಇಲ್ಲಿ ನಿಮ್ಮ ಸುತ್ತಮುತ್ತ ಅದೇ ತಾನೇ ಇರೋದು, ಎಲ್ಲ ಮಕ್ಕಳು ಇಡೀ ಕರ್ನಾಟಕದ ಮಕ್ಕಳೆಲ್ಲ ಇಲ್ಲಿ ಬಂದು ಓದ್ತಾರೆ. ಅದ್ರ ಜೊತೆಯಲ್ಲಿ ಇಲ್ಲಿ PGಗಳಿಗೆ ಒಳ್ಳೆ ಚೆನ್ನಾಗಿ ಅನುಕೂಲನೂ ಆಗಿದೆ PGಗಳಿಗೆ. ಈ ರೀತಿ ಸರ್ವತೋಮುಖ ಅಭಿವೃದ್ಧಿ, ಎಲ್ಲ ರಸ್ತೆಗಳನ್ನು, ಆಮೇಲೆ ಈಗ ಯಾವುದು ಈ 14th main ಐತಲ್ಲ ಇದು, ಇದೆಲ್ಲ ಇದು ಮಾಡ್ತಾಯಿದ್ವಿ, ಏನು ಹೇಳಿ ವೈಟ್ ಟಾಪಿಂಗ್ ಮಾಡ್ತಾಯಿದ್ವಿ ಪರ್ಮನೆಂಟು. ರೈಲ್ವೆ ಲೈನಲ್ಲಿ ವೈಟ್ ಟಾಪಿಂಗ್ ನಡೀತಾ ಇದೆ, ಇನ್ನು ಕಂಟಿನ್ಯೂ, ಇನ್ನೂ 14 ಕಿಲೋಮೀಟ್ರ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕ್ಲಬ್ ರೋಡ್ ಇದೆಯಲ್ಲ, ವಿಜಯನಗರ ಕ್ಲಬ್ ರೋಡು, ಅದನ್ನು ವೈಟ್ ಟಾಪಿಂಗ್ ಆಗುತ್ತೆ.
ಶ್ರೀಮಾನ್ ಶ್ರೀ krishnappaನವರು ನಡೆಸ್ಕೊಟ್ರು. ಮತ್ತು ಪ್ರಿಯಾ ಕೃಷ್ಣರವರು ಮತ್ತು ಪ್ರದೀಪ್ ಅವರು ಸಹ ಅವರ ಜೊತೆಗೂಡಿದ್ದರು. ಈ ನವೀಕರಣ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟು ಆದದ್ದು ಅವರ ಒಂದು ಪ್ರೇರೇಪಣೆಯಿಂದ, ಶ್ರೀ ಪ್ರಿಯಾ ಕೃಷ್ಣನವರು ಮತ್ತು ಶ್ರೀ krishnappaನವರ ಶ್ರಮದಿಂದ, ಅವರ ಒಂದು ಬಲದಿಂದ ಈ ಒಂದು ಕಾರ್ಯಕ್ರಮ ಅತ್ಯಂತ ಸುಸಜ್ಜಿತವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಯಾರಾಗಿರ್ತಕ್ಕಂಥ ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ನವೀಕರಣಕ್ಕೆ ರೂವಾರಿಗಳು ಶ್ರೀಮಾನ್ ಶ್ರೀ krishnappaನವರು ಮತ್ತು ಶ್ರೀ ಪ್ರಿಯಾ ಕೃಷ್ಣರವರು. ಅದಕ್ಕೆ ತಕ್ಕಂತೆ ನಮಗೆ ಸಪೋರ್ಟ್ ಮಾಡಿದಂಥವರು ಪ್ರದೀಪ್ krishnappaನವರು ಸಹ. ಇದರ ಒಂದು ವಿನ್ಯಾಸ ಮತ್ತು ಇದರ ಒಂದು ಎಲ್ಲ ಕಾರ್ಯದ ಇದನ್ನು ವಹಿಸ್ಕೊಂಡಿದ್ದಂಥವರು ನಮ್ಮ ಪ್ರಜ್ವಲ್, ನಮ್ಮ ಕಾಂಟ್ರಾಕ್ಟರ್ ಆ್ಯಂಡ್ ನವೀನ್, ಮಿಸ್ಟರ್ ನವೀನ್ ಅವರಿಬ್ಬರು ಇದಕ್ಕೆ ಆರ್ಕಿಟೆಕ್ಟ್ಸ್ ಅಂತ ಹೇಳಿದ್ರೆ ಏನು ತಪ್ಪಾಗಲಾರದು. ಈ ಶ್ರೀ ಪ್ರಿಯಾ krishnappaನವರು ಮತ್ತು ಶ್ರೀ ಪ್ರಿಯಾ ಕೃಷ್ಣವರು ಈ ಭಾಗದ ಶಾಸಕರುಗಳಾಗಿ ಜನರಿಗೆ ಮಾಡ್ತಾ ಇರತಕ್ಕಂಥ ಸೇವೆಗಳು ನೂರಾರು, ಈಗಾಗಲೇ ಸಾವಿರಾರು ಕಾರ್ಯಕ್ರಮಗಳನ್ನ ಅಂಥದ್ದು ಮಾಡಿದ್ದಾರೆ. ಅದರಲ್ಲಿ ಇದು ಅಂಥದ್ದು ಒಂದು. ಈ ಕಾರ್ಯಕ್ರಮವನ್ನು, ಈ ಒಂದು ನಮ್ಮ ನವೀನ ನಮ್ಮ ಬ್ಯಾಡ್ಮಿಂಟನ್ ಕೋರ್ಟ್ ನವೀಕರಣವನ್ನು ಯಾವ ಮಟ್ಟದಲ್ಲಿ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ನಮಗೆ ಅತೀವ ಸಂತೋಷ ಆಗಿದೆ ನಮ್ಮ ಚಂದ್ರ ಬಡಾವಣೆ ನಿವಾಸಿಗಳ ಸಂಘದ ಸದಸ್ಯರುಗಳಿಗೆ ಮತ್ತು ಈ ಭಾಗದ ಜನಗಳಿಗೆ. ಇದರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ to keep our body fit and also mental in a very good condition. ಇದರಿಂದ ನಾವು ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸಾರ್ವಜನಿಕರಿಗೆ ಯಾವಾಗಿಂದ ಸಿಗುತ್ತೆ ಸರ್ ಇದು?
ಇದು ಸಾರ್ವಜನಿಕರಿಗೆ ಇದನ್ನು ನಾವು 4 ಅಥವಾ 5ನೇ ತಾರೀಕು ಈ ತಿಂಗಳ ಮುಂದಿನ ತಿಂಗಳ 5ನೇ ತಾರೀಕು ಓಪನ್ ಮಾಡಬೇಕು ಅವರಿಗೆ ಅಂತ ಇಟ್ಕೊಂಡಿದ್ದೀವಿ. ನಮ್ಮ ಕ್ಲೀನಿಂಗ್ ಕೆಲಸಗಳು ನಡಿಬೇಕಾಗಿದೆ ಮತ್ತು ನಮ್ಮ ಮೀಟಿಂಗ್ಗಳೆಲ್ಲ ಆಗಿ ನಮ್ಮ ಬೋರ್ಡ್ನಲ್ಲಿ ಯಾವ ಡೇಟ್ಗೆ ಫಿಕ್ಸ್ ಆಗಬೇಕು, ಯಾವ ಡೇಟ್ಗೆ ಇದು ಓಪನ್ ಆಗಬೇಕು ಪಬ್ಲಿಕ್ಗೆ ಅಂತಕ್ಕಂಥದ್ದನ್ನ ನಾವು ಮುಂದಿನ ದಿವಸಗಳಲ್ಲಿ ತೀರ್ಮಾನ ಮಾಡ್ತೀವಿ.
ಓಕೆ ಸರ್, ಪರಿಚಯ ಹೇಳ್ಬಿಡಿ.
ನಾನು MN Shankaregowda, ಅಧ್ಯಕ್ಷ, ಚಂದ್ರ ಬಡಾವಣೆ ನಿವಾಸಿಗಳ ಸಂಘ.